ಭಿಕ್ಷಾಂದೇಹಿ ಬಡವರ ಬಂಧು ವಾಟ್ಸಪ್ ಗ್ರೂಪಿನ ಇವತ್ತು ನಮ್ಮದು ಅನ್ನದಾನ ಸೇವೆ ನಡೆಯಲಿಕ್ಕಿದೆ. ಮಂಗಳೂರಿನ ಉಳ್ಳಾಳಕ್ಕೆ ನಾವು ಇದೀಗಲೇ ಸನ್ನದ್ಧರಾಗಿದ್ದೇವೆ. ಈ ಬಾರಿ ನಾವು ಅನ್ನದಾನಕ್ಕೆ ನಮ್ಮ ಭವತಿ ಭಿಕ್ಷಾಂದೇಹಿ ತಂಡದ ಸದಸ್ಯರಾದ ಸದಸ್ಯರು ಇವತ್ತಿನ ಎಲ್ಲ ಅಡುಗೆಯ ಕೆಲಸವನ್ನು ಇವರು ನಮ್ಮೊಂದಿಗೆ ಶ್ರಮವಹಿಸಿ ಮಾಡಿರುತ್ತಾರೆ. ಇವರ ಹೆಸರು ಇವರು ಇವರು ಹೇಳ್ತಾ ಇದ್ದಾರೆ. ಅಣ್ಣ ಒಲ್ಪಾಡ್ದು ನಾನು ರಂಜಿತ್ ಇಳಿಯಾರು, ಸಂತೋಷ್ ಗುರುಪುರ ನಮ್ಮ ಸದಸ್ಯರು ಇವತ್ತು ನಮ್ಮ ಮನೆಯಲ್ಲೇ ಅಡಿಗೆ ರೆಡಿ ಮಾಡಿ ನಾವೀಗ ಪಕ್ಷಿಮ್ ಆಶ್ರಮ ಉಳ್ಳಾಳಕ್ಕೆ ಸರಿಸುಮಾರು ನೂರ ಇಪ್ಪತ್ತು ಮಂದಿಗೆ ಅನ್ನದಾನಕ್ಕೆ ರೆಡಿ ಮಾಡಿ ಈಗ ಹೋಗುವಂಥ ಸಮಯಕ್ಕಿದ್ದೇವೆ.
ರಂಜಿತ್ ಇಲಿಯಾರು.
ಬನ್ನಿ, ನಾವು ಮುಂದುವರಿಯುತ್ತಾ ಅಲ್ಲಿ ಹೋಗಿ ಆ ಅನ್ನದಾನವನ್ನು ಇವತ್ತು ಕೊಡುವ ಕೆಲಸವನ್ನು ನಾವು ಮಾಡುವ.
ಎಲ್ರಿಗೂ ಹಸಿವಾಗ್ತಾ ಇದೆ. ಆ, ಈಗ ತಾನೇ ಊಟ ಕೂಡ ರೆಡಿಯಾಗಿದೆ. ನಮ್ಮ ಭವತಿ ಭಿಕ್ಷಾಂದೇಹಿ ಟೀಮ್ ಇಲ್ಲಿ ತನಕ ಬಂದು ಏನೋ ನಿಮಗೆ ಊಟದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಖಂಡಿತ ನಮ್ಗೆ ಇವತ್ತು ತುಂಬಾನೇ ಖುಷಿ ಆಗ್ತಾ ಇದೆ. ಯಾಕೆ ಇದು ಹೆಸರು ನಾವು ಏನೋ ಪ್ರಥಮ ಬಾರಿ ಕೇಳ್ತಾ ಇದ್ದೇವೆ. ಯಾವುದು ಇದು ಟೀಮ್? ಏನ್ ಕೆಲಸ ನಡೀತಾ ಇದೆ? ಭವತಿ ಭಿಕ್ಷಾಂದೇಹಿ ಏನ್ ಕೆಲಸ ಮಾಡ್ತಾ ಇದ್ದಾರೆ? ಕಷ್ಟದಲ್ಲಿದ್ದವರಿಗೆ ಉಣಬಡಿಸುವಂತ ಕೆಲಸ.
ಈ ಕೆಲಸ, ಈ ಮನಸ್ಸು ಎಲ್ರಿಗೂ ಬರುವುದಿಲ್ಲ. ಅಂಥದ್ರಲ್ಲಿ ನಾನು ಮೊನ್ನೆ ತಾನೇ ಇಲ್ಲಿ ಗುರುರಾಜ ಅವರಿದ್ದಾರೆ, ಅವ್ರು ನನ್ನ ಹತ್ರ ಮಾತಾಡಲಿಕ್ಕೆ ಬಂದರು. ನನಗೆ ಅವರ ಮಾತು ಕೇಳಿ ನನಗೆ ತುಂಬಾನೇ ಖುಷಿ ಆಯಿತು. ಯಾಕೆಂದ್ರೆ ಅವರೊಂದು ಆಲೋಚನೆ ನೋಡಿ, ಒಬ್ಬರಿಗೆ ಹಸಿದವರಿಗೆ ಊಟ ಹಾಕುವುದಂದ್ರೆ ತುಂಬಾನೇ ಖರ್ಚಿರ್ತದೆ ಅಲ್ವಾ? ನಾವೀಗ ತುಂಬಾ ಜನಕ್ಕೆ, ಈಗ ಒಬ್ಬೊಬ್ಬರಿಗೆ ಊಟ ಕೊಡೋದು ಬೇರೆ, ಒಂದು ಟೀಮ್ ನಾವು ತುಂಬಾ ಜನಕ್ಕೆ ಒಂದು ಊಟ ಕೊಡಬೇಕು ಅಂತ ಮನಸ್ಸು ಇರ್ತದೆ. ಆವಾಗ ನಮ್ಮ ಹತ್ರ ಅಷ್ಟೆಲ್ಲ ವ್ಯವಸ್ಥೆಗಳಿರುವುದಿಲ್ಲ, ಬಡವರು ಇರ್ತಾರೆ, ಆದ್ರೆ ಕೊಡುವ ಮನಸ್ಸು ಇರ್ತದೆ, ಕೊಡಬೇಕು ಅಂತ ಮನಸ್ಸಿದೆ, ಆದ್ರೆ ಕೊಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಅದಕ್ಕೆ ನಮ್ಮ ಗುರುರಾಜ್ ಅಂತ ಅವರು ಏನ್ ಮಾಡ್ತಾರೆ ಅಂದ್ರೆ ಒಂದು ಆಲೋಚನೆ ಮಾಡಿದರು, ಹೇಗೆ ಉಣಬಡಿಸುವಂತದ್ದು, ಎಲ್ಲರೂ ಸೇರಿ ಅದಕ್ಕೆ ಒಂದು ಅರ್ಥ ಕೊಡುವ ರೀತಿಯಲ್ಲಿ ಕಷ್ಟದಲ್ಲಿದ್ದವರಿಗೆ ಉಣಬಡಿಸುವಂಥದ್ದು ಹೇಗೆ ಅಂತ ಅವರ ಬಾಯಿಂದ ನಾನು ಕೇಳಿದೆ. ಏನು ಅಂದ್ರೆ, ಹೇಗೆ ಅವರು ಆಲೋಚನೆ ಮಾಡಿದ್ರು ಅಂದ್ರೆ, ಅವರೊಂದು ಟೀಮ್ ಮಾಡಿದ್ರು. ಆ ಟೀಮ್ ಏನು ಡೊನೇಷನ್ ಕೊಡ್ಲಿಕ್ಕಿಲ್ಲ. ಆ ಟೀಮ್ ಏನ್ ಕೆಲಸ ಮಾಡ್ತದೆ ಅಂದ್ರೆ, ಆ ಟೀಮಿಗೆ ಅವರು ಸೇರ್ಬೇಕು ಅಂತಾದ್ರೆ ಅವರು ಇಪ್ಪತ್ತು ರೂಪಾಯಿ ಕೊಡ್ಲಿಕ್ಕೆ ಅಲ್ವಾ, ಬರೀ ಇಪ್ಪತ್ತು ರೂಪಾಯಿ ಕೊಡ್ಲಿಕ್ಕೆ, ಜಾಸ್ತಿ ಕೊಡ್ಲಿಕ್ಕಿಲ್ಲ. ಅದರಲ್ಲಿ ಹಣವಂತರು ಇರಬಹುದು, ನನ್ನ ಹತ್ರ ತುಂಬಾ ದುಡ್ಡಿದೆ ಅಂತ ಹೇಳಿ ಅವರು ನಾನು ಜಾಸ್ತಿ ಕೊಡ್ತೇನೆ, ಇಲ್ಲ, ಬರೀ ಇಪ್ಪತ್ತು ರೂಪಾಯಿ. ಆ ಇಪ್ಪತ್ತು ರೂಪಾಯಿ ಇವತ್ತು ಆ ಇಪ್ಪತ್ತು ರೂಪಾಯಿ ಕೊಡುವವರು ಆ ಟೀಮಲ್ಲಿ ಎಷ್ಟೋ ಜನ ಸೇರಿದ್ದಾರೆ. ಇದು ನನಗಂತೂ ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ಇವತ್ತು ಆಲೋಚನೆ ನೋಡಿ, ನಾವು ಯಾವ ರೀತಿ ಮುಂದೆ ಬರ್ಲಿಕ್ಕೆ ಆಗತ್ತೆ, ಇಂಥ ಕಷ್ಟದಲ್ಲಿದ್ದವರಿಗೆ ನಾವು ಯಾವ ರೀತಿಯಾಗಿ ಕೈ ಚಾಚಲಿಕ್ಕೆ ಆಗ್ತದೆ. ಅವರಿಗೆ ಅವರ ಮನಸ್ಸಲ್ಲಿ ಏನಿತ್ತು ಅಂದ್ರೆ, ಈ ರೀತಿಯಾಗಿ ಕಷ್ಟದಲ್ಲಿದ್ದವರಿಗೆ ಉಣ ಬಡಿಸಬೇಕು ಎನ್ನುವಂಥದ್ದು ಮನಸ್ಸು ಮಾಡಿದ್ರಲ್ಲ, ಅದಕ್ಕೆ ಒಂದು ಟೀಮ್ ರಚನೆ ಮಾಡಿದ್ರು, ಭವತಿ ಭಿಕ್ಷಾಂದೇಹಿ. ತುಂಬಾ ಖುಷಿ. ಇಂಥ ಯುವಕರು ಮುಂದೆ ಬರಬೇಕು. ಯುವಕರಲ್ಲಿ ಇಂಥ ಒಂದು ಚಿಂತನೆ ಇದ್ರೆ ಖಂಡಿತ ನಾವು ಹೇಳ್ತೀವಿ, ಕಷ್ಟದಲ್ಲಿದ್ದವರಿಗೆ ನಾವು ಕೈ ಚಾಚಲಿಕ್ಕೆ ಖಂಡಿತ ಸಾಧ್ಯ ಆಗ್ತದೆ. ಒಬ್ಬರಿಂದ ಆಗದನ್ನ ನಾವು ಇಡೀ ಟೀಮಲ್ಲಿ ಕೆಲಸ ಮಾಡುವಂಥದ್ದು ಮತ್ತೆ ಕೂಡ ಅದಕ್ಕೆ ಒಂದು ಶಕ್ತಿ ತುಂಬಿದಾಗೆ ಆಗ್ತದೆ. ಅವರಿಗೆ ನಾನು ಇಷ್ಟೇ ಬಯಸುವಂಥದ್ದು, ಮುಂದಿನ ಕೆಲಸಕ್ಕೆ ಅವರಿಗೆ ಶುಭವಾಗಲಿ, ಇನ್ನೂ ಕೂಡ ಇಂತಹ ಒಳ್ಳೆಯ ಕೆಲಸ ಮುಂದುವರಿಯಲಿ ಅಂತ ನಾನು ಅವರಿಗೆ ಶುಭ ಹಾರೈಸ್ತೇನೆ.
ಊಟ ಕೊಡಲಿ ಅಂತ, ಅದು ಅಕ್ಷಯ ಪಾತ್ರೆ ಇದ್ದಾಗೆ.
ಅದು ಇಪ್ಪತ್ತು ರೂಪಾಯಲ್ಲಿ ಸಿಗುವ ಊಟ ಆಗಿರ್ಬೋದು, ಒಳ್ಳೆ ರೀತಿಯಿಂದ ಇರ್ತದೆ. ತರಕಾರಿ ಆದರೂ ಒಳ್ಳೆ ರೀತಿಯಿಂದ ಇರ್ತದೆ. ಮತ್ತು ಯಾವ ಕಾರಣಕ್ಕೂ ಅದು ನಿಲ್ಲಿಸಿದರೆ ನಮಗೆ ತುಂಬ ತೊಂದರೆ ಆಗ್ತದೆ. ಮತ್ತು ಭಗವತಿ ಭಿಕ್ಷಾಂದೇಹಿ ಅಂದರೆ ಒಬ್ಬ ಮನು ಮಾನವ ಹಸಿವಿನಿಂದ ಬಂದು ಕೇಳುವಂಥ, ತಾಯಿ ಹತ್ರ ಕೇಳುವಂಥ ರೀತಿ ಅದು. ಮನೆಯಲ್ಲಿ ಅಡಿಗೆ ಅಡುಗೆ ಮಾಡಿ ತುಂಬ ಹೊತ್ತು ಕಾದಿರುವ ತಾಯಿ ಯಾರಾದರೂ ಬಂದರೆ ಅನ್ನ ಇಕ್ಕುವಂಥದ್ದು. ಆದರೆ ಕೆಲವರು ಕೊಡುವುದಿಲ್ಲ, ಆದರೆ ನನ್ನ ತಾಯಿ ಕೊಡ್ತಿದ್ರು. ಅದಕ್ಕೆ ನನಗೆ ತಾಯಿ ಮೇಲೆ ತುಂಬ ನೆನಪಾಯ್ತು ಇವತ್ತು, ಅಷ್ಟು ನೆನಪಾಗ್ತಾ ಇದೆ. ಇಷ್ಟು ಹೇಳಿ ಮುಗಿಸ್ತೇನೆ.
ಇದರಿಂದ ನೀವು ನಿಮ್ಮ ನೀವು ಕೈಗೊಂಡಿರುವ ಸೇವಾ ಭಾಗ್ಯವು ಇನ್ನಷ್ಟು ಬೆಳೆಯಲಿ, ನಿಮ್ಮ ಕೊಡುಗೆ ಇನ್ನಷ್ಟು ಧಾರಾಳವಾಗಲಿ ಎಂದು ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ಹಾಗೂ ನಿಮ್ಮ ಈ ಕೊಡುಗೆಯು ನಮ್ಮಂಥ ಹಲವಾರು ಹಲವಾರು ಜನರಿಗೆ ತುಂಬ ಉಪಕಾರವಾಗಲಿ ಅಂತ ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ದೇವರು ನಿಮಗೆ ಸನ್ಮಂಗಳ ಉಂಟು ಮಾಡಲಿ ಎಂದು ದೇವರಲ್ಲಿ ಬೇಡಿಕೊಳ್ಳುತ್ತೇನೆ.
ನಮ್ಮ ರೋಹಿತ್ ಸರ್ ಅವರು ಕೊಟ್ಟ ಅವಕಾಶವನ್ನು ಸದುಪಯೋಗ ಪಡಿಸಿ ನೀವು ನಮ್ಮ ಮಧ್ಯೆ ಹಿತಚಿಂತಕರಾಗಿ ನಮಗೆ ಭೋಜನ ಕೊಟ್ಟಿದ್ದಕ್ಕೆ ನಿಮಗೆ ಒಳ್ಳೆಯದಾಗಲಿ, ಒಳ್ಳೆಯ ಆಯುಷ್ಯ ಆರೋಗ್ಯ ದೇವರು ಕೊಡಲಿ ಅಂತ ಹೇಳಿ ದೇವರಲ್ಲಿ ಬೇಡ್ಕೋತೇನೆ.
ನಮ್ಮ ಜೊತೆ ದಿಶಾಂತ್ ಅವರಿದ್ದಾರೆ. ದಿಶಾಂತ್ ಇದು ಹುಟ್ಟುಹಬ್ಬ ಇವತ್ತು. ತಾವು ಹಿರಿಯರಿದ್ದೀರಿ, ಎಲ್ಲರೂ ಸೇರಿ ನಾವು ವಿಶ್ ಮಾಡೋಣ, ಬರ್ಡೇ ಸಾಂಗ್ ಹಾಡೋಣ ದಿಶಾಂತ್ಗೆ, ಆಯ್ತಾ? Okay. Happy birthday to you, happy birthday to you, happy birthday to you Dishant, happy birthday to you. May the good God bless you, may the good God bless you, may the good God bless you and keep you. Happy birthday to you. ಜೋರಾಗಿ ಕ್ಲಾಪ್ ಕೊಡಿ.
ಎಲ್ಲರೂ ಪ್ರೋತ್ಸಾಹಿಸಿದ್ದಾರೆ. ಪ್ರತಿಯೊಬ್ಬರೂ ಈ ಅನ್ನದಾನಕ್ಕೆ ಇಪ್ಪತ್ತು ರೂಪಾಯಿ ಹಾಗೆ ಅಥವಾ ಅದಕ್ಕಿಂತಲೂ ಅವರಿಗೆ ಅನುಕೂಲವಾದ ರೀತಿಯಲ್ಲಿ ಹೆಚ್ಚಿನ ರೀತಿಯಲ್ಲೂ ಕೂಡ ದಾನದ ರೂಪದಲ್ಲಿ ಹಣವನ್ನು ನೀಡಿದ್ದಾರೆ. ಇವರಿಗೆಲ್ಲರಿಗೂ ವಂದನೆ, ಅಭಿವಂದನೆ. ಇದೇ ರೀತಿ ಮುಂಬರುವ ಸಂಚಿಕೆ ಕೂಡ ಭಾಳ ಉತ್ತಮ ರೀತಿಯಲ್ಲಿ ಆಗಲಿಕ್ಕೆಗೋಸ್ಕರ ನೀವೆಲ್ಲ ನಮಗೆ ಕೈ ಜೋಡಿಸಬೇಕು. ಹಾಗೆಯೇ ಇದೀಗ ನಮ್ಮ ಅನ್ನದಾನಕ್ಕೆ ನಮ್ಮದೇ ತಂಡದ ಸದಸ್ಯರಾದಂತಹ ಲಕ್ಷ್ಮೀಶ ಕಾಸರಗೋಡು ತಾಲೂಕಿನಂಥ ಇವರು ನಮ್ಮ ತಂಡದ ಸದಸ್ಯರು. ಇವರು ಏನು ಮಾಡಿದ್ದಾರೆ ಅಂದರೆ, ಇವರ ತಾಯಿಯ ಸ್ಮರಣಾರ್ಥದ ಅಂಗವಾಗಿ ಬಡವರಿಗೋಸ್ಕರ ಅನ್ನದಾನಕ್ಕೆ ದಾನದ ರೂಪದಲ್ಲಿ ಸರಿಸುಮಾರು ಐದು ಸಾವಿರ ರೂಪಾಯಿಯನ್ನು ಹಣವನ್ನು ದಾನಕ್ಕೆ ನೀಡಿದ್ದಾರೆ. ಇವರ ಹಣವನ್ನು ಕೂಡ ಈ ಒಂದು ಅನ್ನದಾನಕ್ಕೆ ನಾವು ವಿನಿಯೋಗ ಮಾಡಿದ್ದೇವೆ. ಬಂಧುಗಳೇ, ಈ ನಮ್ಮ ಬಡವರ ಭವತಿ ಭಿಕ್ಷಂದೇಹಿ ಬಡವರ ಬಂಧು ಈ ಗ್ರೂಪಿನಲ್ಲಿರುವಂತಹ ಸದಸ್ಯರಿಗೆ ಒಂದು ಕಿವಿ ಮಾತು. ನೀವು ಯಾವುದಾದರೂ ಹಬ್ಬ ಹರಿದಿನ ಅಥವಾ ಹುಟ್ಟುಹಬ್ಬ ಅಥವಾ ಯಾವುದಾದ್ರೂ ಇಂಥ ಒಳ್ಳೆಯ ಕೆಲಸವನ್ನು ಮಾಡುವ ಸಂದರ್ಭದಲ್ಲಿ ಬಡವರಿಗೋಸ್ಕರ ಏನಾದರೂ ಕಿಂಚಿತ್ತಾಗಿ ನಿಮ್ಮ ಕೈಯಿಂದ ಸಹಾಯ ಮಾಡೋದಾಗಿದ್ದರೆ ಇಂಥ ಒಂದು ಕೆಲಸಕ್ಕೆ ತಾವು ಕೂಡ ಕೈ ಜೋಡಿಸಿ ಇದರ ಮುಖಾಂತರ ಈ ಒಳ್ಳೆಯ ಸಂದೇಶ ನಿಮ್ಮ ಮುಖಾಂತರ ನಾಲ್ಕು ಮಂದಿಗೆ ಗೊತ್ತಾಗ್ತದೆ. ಬಂಧುಗಳೇ, ಈ ವಿಡಿಯೋವನ್ನು ಪ್ರತಿಯೊಂದು ಜನರಿಗೆ ತಲುಪುವ ಹಾಗೆ ತಾವು ಶೇರ್ ಮಾಡಿ. ನಮ್ಮ ಭವತಿ ಭಿಕ್ಷಾಂದೇಹಿ ಗ್ರೂಪಿಗೆ ಇನ್ನಷ್ಟು ಸದಸ್ಯರು ದಾನದ ರೂಪದಲ್ಲಿ ಕೇವಲ ಇಪ್ಪತ್ತು ರೂಪಾಯಿ ಹಣವನ್ನು ಇಟ್ಕೊಂಡು ನಾವು ಪ್ರತಿ ತಿಂಗಳು ಈ ಒಂದು ಅಭಿಯಾನವನ್ನು ಮಾಡ್ತಿದ್ದೇವೆ. ಅದಕ್ಕೆ ನಮಗೆ ಈ ತಿಂಗಳ ಅನ್ನದಾನಕ್ಕೆ ಸ್ವತಃ ನಾವೇ ಮನೆಯಲ್ಲಿ ಅನ್ನದಾನವನ್ನು ರೆಡಿ ಮಾಡಿ ಅದಕ್ಕೆ ಭವತಿ ಭಿಕ್ಷಾಂದೇಹಿಯ ಸದಸ್ಯರು ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ಅದರ ವ ಅವರಿಗೂ ಕೂಡ ನಾವು ಅಭಿವಂದನೆಯನ್ನು ಸಲ್ಲಿಸ್ತಿದ್ದೇವೆ. ಅದರ ಜೊತೆಗೆ ನಿಮಗೆ ಪ್ರತಿಯೊಂದು ಛಾಯಾಗ್ರಹಣದ ಮುಖಾಂತರ ಪ್ರತಿಯೊಬ್ಬರಿಗೆ ಇದನ್ನು ತಿಳಿಪಡಿಸುವುದೆಂದರೆ ನಮ್ಮ Suktha News ಬಂಟ್ವಾಳ ತಾಲೂಕಿನ ಸಿದ್ದಕಟ್ಟೆಯಲ್ಲಿ ಈ ಸೂಕ್ತ ಚಾನಲ್ ಇದೆ. ಇದರ ಸಂಪಾದಕರು ಪ್ರದೀಪ್ ಕುಮಾರ್ ಕುಕ್ಕಿಪಾಡಿ ಇವರು ಇದ್ದಾರೆ. ಇವರು ಪ್ರತಿಯೊಂದು ಹಂತದಲ್ಲಿ ಕೂಡ ನಮಗೆ ಉಪಕಾರಿಯಾಗ್ತಾ ಇದ್ದಾರೆ. ನಿಮ್ಮ ಆಸುಪಾಸಿನಲ್ಲಿ, ನಿಮ್ಮ ಊರಿನಲ್ಲಿ, ನಿಮ್ಮ ಗ್ರಾಮದಲ್ಲಿ, ನಿಮ್ಮ ತಾಲೂಕಿನಲ್ಲಿ ಯಾವುದೇ ಒಂದು ಪ್ರಚಾರ ಇದ್ದರೆ ಅಥವಾ ನ್ಯೂಸ್ ಇದ್ದರೆ ಅಥವಾ ಚಿತ್ರೀಕರಣ ಇದ್ದರೆ ದಯವಿಟ್ಟು ಸೂಕ್ತ ಚಾನಲನ್ನು ಸಂಪರ್ಕಿಸಿರಿ. ಒಳ್ಳೆಯ ರೀತಿಯಲ್ಲಿ ಕಡಿಮೆ ವೇತನದಲ್ಲಿ ನಿಮಗೆ ಮನ ಮುಟ್ಟುವ ಹಾಗೆ ಒಳ್ಳೆಯ ಛಾಯಾಗ್ರಹಣದ ಒಟ್ಟಿಗೆ ಇವರು ನಿಮಗೆ ವಿಸ್ತರಿಸಲಿದ್ದಾರೆ. ಇವರನ್ನು ಕೂಡ ನಮ್ಮ ಗ್ರೂಪಿನಲ್ಲಿ ಸದಸ್ಯರಾಗಿದ್ದಾರೆ. ಇಂಥ ಒಳ್ಳೆಯ ಸಂದೇಶಕ್ಕೆ ಇವರನ್ನು ತಾವು ಸಂಪರ್ಕಿಸಿರಿ, ಒಳ್ಳೆಯದಾಗ್ತದೆ. ನಮ್ಮ ಸಂಪಾದಕರಾದಂಥ ಸೂಕ್ತ ಚಾನಲ್ನ ಪ್ರದೀಪ್ರವರಿಗೆ ಕೂಡ ವಂದನೆಯನ್ನು ಮಾಡ್ತಾ ಎಲ್ಲ ಭವತಿ ಭಿಕ್ಷಾಂದೇಹಿಯ ತಂಡದ ಸದಸ್ಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ವಂದನೆ ಮಾಡುತ್ತಾ, ತಾವೆಲ್ಲರೂ ನೀಡಿದ ಅನ್ನದಾನದ ಅನ್ನದಾನಕ್ಕೆ ನೀಡಿದ ಹಣದ ವಿನಿಯೋಗ ಇವತ್ತು ನಾವು ಪಶ್ಚಿಮ ಆಶ್ರಮದಲ್ಲಿ ಸರಿಸುಮಾರು ನೂರ ಇಪ್ಪತ್ತು ನಿರಾಶ್ರಿತರಿಗೆ ತಮ್ಮಿಂದ ಒಳ್ಳೆಯ ಒಂದು ಬಾಡೂಟವನ್ನು ನೀಡಲಿಕ್ಕೆ ಆಗಿದೆ. ಇದಕ್ಕೆಲ್ಲ ಕಾರ್ಯಕರ್ತರಾದಂಥ ಕಾರಣಕರ್ತರಾದಂಥ ತಮಗೆಲ್ಲರಿಗೂ ವಂದಿಸುತ್ತಾ ಮುಂಬರುವ ಸಂಚಿಕೆಯಲ್ಲಿ ತಾವು ಉತ್ತಮ ರೀತಿಯಲ್ಲಿ ನಮ್ಮೊಂದಿಗೆ ಕೈಜೋಡಿಸಿ ಎಲ್ಲರಿಗೂ ವಂದನೆ ಅಭಿವಂದನೆ. ನಿಮ್ಮ ಪ್ರೀತಿಯ ಬಡವರು ಬಂಧು ಗುರುರಾಜ್ ಕುಕ್ಕಿಪಾಡಿಯಿಂದ ವಂದನೆಗಳು. ಜೈ ತುಳುನಾಡು.